ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಬಿಸ್ನೆಸ್ ಥರ ಆಗ್ತಾ ಇದೆ education. ಪೇರೆಂಟ್ಸ್ ಅವರ ಗೆಳೆಯರ ಮತ್ತು ಗೆಳತಿಯರ ಮಕ್ಕಳನ್ನು ತಮ್ಮ ಮಕ್ಕಳಿಗೆ ಹೋಲಿಕೆ ಮಾಡಿ ಓದಿಸೋಕೆ ಪ್ರೈವೇಟ್ ಸ್ಕೂಲ್ಗೆ ಹಾಕ್ತಾ ಇದ್ದಾರೆ. ಬಡತನದಿಂದ ಇನ್ನೂ ಕೆಳಗಡೆ ಬರ್ತಾ ಇದ್ದಾರೆ. ದೆಹಲಿಯ ಒಂದು ಸ್ಕೂಲ್ನಲ್ಲಿ ಮೂರನೇ ಕ್ಲಾಸಿಗೆ 5,31,000 ಫೀಸ್ ವರ್ಷಕ್ಕೆ. ಭಾರತ 4 ಟ್ರಿಲಿಯನ್ ಎಕನಾಮಿ ಆಗಿದೆ. ನಾವು ಜಪಾನನ್ನು ಮೀರಿಸಿ ಮುಂದೆ ಬಂದಿದ್ದೇವೆ. ನಮ್ಮ ದೇಶ ಜಗತ್ತಿನಲ್ಲೇ ನಾಲ್ಕನೇ ಶ್ರೀಮಂತ ದೇಶವಾಗಿದೆ. ಆದರೂ ಭಾರತದಲ್ಲಿ ಬಡತನ ಇದೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಲು ಸಹ ಆಗ್ತಾ ಇಲ್ಲ. ಕಾರಣ, ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಇದ್ದಾವೆ, ಪ್ರೈವೇಟ್ ಖಾಸಗಿ ಸ್ಕೂಲ್ ಕಾಲೇಜ್ಗಳು ಜಾಸ್ತಿ ಆಗ್ತಾನೆ ಇದ್ದಾವೆ. education, ವಿದ್ಯಾಭ್ಯಾಸ, ಶಾಲೆಯ ಫೀಸ್ ಮೂರನೇ ಕ್ಲಾಸಿಗೆ 5,31,000 ರೂಪಾಯಿ. ದೇಶದಲ್ಲಿ private education, house rent, school fees, medical bills ಈ ಥರ ಜಾಸ್ತಿ ಆಗ್ತಾ ಇದೆ. ಮುಂಬೈನಲ್ಲಿ ರಿಚೆಸ್ಟ್ 5% ಜನ ತಮ್ಮ ಸ್ವಂತ ಮನೆಯನ್ನು ಖರೀದಿ ಮಾಡೋದಕ್ಕೆ 109 ವರ್ಷ ಸೇವಿಂಗ್ಸ್ ಮಾಡಬೇಕಾಗುತ್ತೆ ಅಂತ ನ್ಯೂಸಲ್ಲಿ ವರದಿ ಬಂದಿದೆ. ಕೇಂದ್ರ ಸರ್ಕಾರದ MP ಅವರು ಸರ್ ನಿತಿನ್ ಗಡ್ಕರಿ ಅವರು ಹೇಳ್ತಾರೆ, "India is a rich country with poor population" ಅಂತ ಹೇಳ್ತಾರೆ. ಈಗ ಪ್ರತಿಯೊಂದು ದುಬಾರಿ ಆಗ್ತಾ ಇದೆ. ಊಟ, ಔಷಧಿ, ವಿದ್ಯಾಭ್ಯಾಸ, ವಸತಿ ಪ್ರತಿಯೊಂದು ದುಬಾರಿ ಆಗ್ತಾ ಇದೆ. ದೆಹಲಿಯ ಒಂದು ಶಾಲೆಯಲ್ಲಿ ಬೌನ್ಸರ್ಸ್ ಅಂದರೆ ಭದ್ರತಾ ಸಿಬ್ಬಂದಿಯವ್ರನ್ನ ಇಟ್ಕೊಂಡಿದ್ದಾರೆ. ಯಾಕೆ ಅಂತ ಅಂದ್ಕೊಂಡ್ರ? ಅಲ್ಲಿ ಯಾವುದಾದ್ರೂ ಗಲಾಟೆ ಗಲಭೆ ಆಗಿದೆ ಅಂತ ಅಂದ್ಕೊಂಡ್ರ? ಇಲ್ಲ. ಆ ಸ್ಕೂಲ್ನಲ್ಲಿ ಸಿಗರೇಟ್ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಆಗಿದೆ ಅಂತ ಅಂದ್ಕೊಂಡ್ರ? ಅದು ಇಲ್ಲ. ಅಲ್ಲಿ ಫೀಸ್ ಜಾಸ್ತಿ ಆಗಿದೆ. ಪೋಷಕರು ಎಕ್ಸ್ಟ್ರಾ ಫೀಸನ್ನು ಪೇ ಮಾಡಲಿಕ್ಕೆ ಆಗಿಲ್ಲ. ಅಂಥವರಿಗೆ, ಅಂಥ ಪೋಷಕರ ಮಕ್ಕಳಿಗೆ ಬೇರೆ ಮಾಡಿ ಸಪ್ರೇಟಾಗಿ ನಾನ್ AC class ರೂಮ್ನಲ್ಲಿ ಕುಳಿಸ್ತಿದ್ದಾರೆ. ಇದಕ್ಕೋಸ್ಕರ ಬೌನ್ಸರ್ಸ್ ಅಂದರೆ ಭದ್ರತಾ ಸಿಬ್ಬಂದಿಯವರನ್ನು ಇಟ್ಕೊಂಡಿದ್ದಾರೆ. ನೋಡಿ, ಆ ಮಕ್ಕಳಲ್ಲಿ ಎಷ್ಟು ಭೇದ ಭಾವ ಆಗುತ್ತೆ ಆ ಚಿಕ್ಕ ವಯಸ್ಸಿನಲ್ಲೇ. ಇದೇ ಪೋಷಕರಿಗೆ ಮಕ್ಕಳನ್ನು ಚೆನ್ನಾಗಿ ಓದಬೇಕು, ಓದಿಸಬೇಕು ಅಂತ ಆಸೆ ಆದರೆ ಆರ್ಥಿಕ ಕುಂಠಿತದಿಂದ ಈ ರೀತಿ ಸವಾಲುಗಳನ್ನ ಎದುರಿಸಬೇಕಾಗುತ್ತೆ. ಮಿಡ್ಲ್ ಕ್ಲಾಸ್ ಕುಟುಂಬದಲ್ಲಿ ದವರಲ್ಲಿ ರಸ್ತೆಯಲ್ಲಿ ಪ್ರೊಟೆಸ್ಟ್ ಹೆಸರಲ್ಲಿ ಟ್ರಾಫಿಕ್ ಜಾಮು ಮಾಡೋದಿಲ್ಲ, ಗಲಾಟೆ ಗಲಭೆ ಕೂಡ ಮಾಡೋದಿಲ್ಲ, ಸಾರ್ವಜನಿಕ ಆಸ್ತಿಪಾಸ್ತಿಗಳನ್ನು ಹಾಳು ಮಾಡೋದಿಲ್ಲ. ಆದರೂ ಇದಕ್ಕೂ ಮಿಗಿಲಾದ ದೊಡ್ಡ ತೊಂದರೆ, ಸಮಸ್ಯೆ ಎದುರಿಸಬೇಕಾಗುತ್ತೆ ದಿನಾಲು. ಸುಮ್ಮನೆ ಅವರ ಪಾಡಿಗೆ ಅವರು ಇರ್ತಾರೆ. ನಾನು ಶಾಲೆ ಕಲಿಯುವಾಗ ಕನ್ನಡ ಮೀಡಿಯಂನಲ್ಲಿ ಫೀಸೇ ಇರಲಿಲ್ಲ. ಅದರ ಜೊತೆಗೆ ಶಾಲೆಯಲ್ಲಿ ಊಟವನ್ನು ಹೊಟ್ಟೆ ತುಂಬ ಊಟ ಕೊಡ್ತಾಯಿದ್ರು. ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದೇ ಇದ್ದರೂ ಕೂಡ ಟೀಚರ್ಸ್ ಅವರ ಮಕ್ಕಳ ಬಟ್ಟೆಯನ್ನು ನನಗೆ ಕೊಟ್ಟರು ಮತ್ತು ಅವರ ಮಕ್ಕಳ ಬ್ಯಾಗನ್ನು ಕೂಡ ನನಗೆ ಕೊಟ್ಟರು ಸಹಾಯ, ಈ ಥರ ಸಹಾಯ ಮಾಡಿದರು. ಆಗ ಫ್ರೆಂಡ್ಸ್ ನೋಟ್ಬುಕ್ಸ್ನ ಸಹಾಯ ಆಯಿತು. ಇನ್ನೊಂದು ಆರ್ಟಿಕಲ್ ಇದೆ ನೋಡಿ. ದೆಹಲಿ ಪಬ್ಲಿಕ್ ಸ್ಕೂಲ್ನ ಫೀಸ್ 5 ವರ್ಷದಲ್ಲಿ ಡಬಲ್ ಆಗಿದೆ. ಪ್ರೈವೇಟ್ ಸ್ಕೂಲ್ನ ಫೀಸ್ 60,000ದಿಂದ 2 ಲಕ್ಷ ಆಗಿದೆ. 2 ಲಕ್ಷದಲ್ಲಿ ಕ್ವಾಲಿಟಿ education ಸಿಗ್ತಾ ಇದ್ದರೆ ಮಕ್ಕಳ ಭವಿಷ್ಯಕ್ಕಾಗಿ ಮಾಡೋದು ಒಳ್ಳೆಯದು. ಆದರೆ ಇದು ಸತ್ಯದಿಂದ ಬಹಳ ದೂರ ಇದೆ. ಇದೊಂಥರ ಬಿಸ್ನೆಸ್ ಆಗಿದೆ. ಪ್ರೈವೇಟ್ education ಸಿಸ್ಟಮ್ನಲ್ಲಿ ಫೀಸ್ನ ವೆರೈಟಿ ವೆರೈಟಿಯಾಗಿ ಕಲೆಕ್ಟ್ ಮಾಡಿಕೊಳ್ತಾರೆ. ಒನ್ ಟೈಮ್ ಅಡ್ಮಿಷನ್ ಫೀಸ್ ಅಂತ 25,000, 25,000. ರಿಜಿಸ್ಟ್ರೇಷನ್ ಫೀಸ್ ಅಂತ 5,000. ವರ್ಷಕ್ಕೆ ಬಸ್ನ ಫೀಸ್ 1 ಲಕ್ಷ, ಟ್ಯೂಷನ್ ಫೀಸ್ 70,000. ಹೀಗೆ ಮಾಡ್ತಾ ಬುಕ್ಸ್ ಆ್ಯಂಡ್ ಯೂನಿಫಾರ್ಮ್ ಫೀಸ್ 25,000, ರೀಫಂಡೆಬಲ್ deposit 50,000, sports and games for fees 40,000, infrastructure fees 50,000, fund 40,000, other fees for ₹45,000, additional fees 2,50,000. ಇಷ್ಟೆಲ್ಲ ಫೀಸ್ನ ವೆರೈಟಿಯಾಗಿ ಕಲೆಕ್ಟ್ ಮಾಡಿಕೊಂಡು, ಇಷ್ಟೆಲ್ಲ ಫೀಸ್ನ ಪೇರೆಂಟ್ಸ್ ಕಟ್ಟಿದ್ರೂ ಕೂಡ ಪಿಯುಸಿಗೆ ಬಂದ ನಂತರ ಮಕ್ಕಳು ಮಾರ್ಕ್ಸ್ ತೆಗೆಯೋಕ್ಕೆ ಆಗಲ್ಲ. education ಇನ್ಫ್ಲೇಷನ್ 11ರಿಂದ 12% ಆಗ್ತಾ ಇದೆ. ಅಂದರೆ ಈಗ 2025ರಲ್ಲಿ 5 ಲಕ್ಷ ಇದ್ದರೆ, ಮುಂದಿನ 10 ವರ್ಷಕ್ಕೆ 2035ರ ಹೊತ್ತಿಗೆ 14 ಲಕ್ಷ ಆಗುತ್ತೆ. education ಮಿಡ್ಲ್ ಕ್ಲಾಸ್ ಕುಟುಂಬದವರನ್ನು ದಿವಾಳಿ ಮಾಡ್ತಾ ಇದೆ. ಜೊತೆಗೆ ಮಕ್ಕಳಿಗೆ ಒತ್ತಡವೂ ಕೂಡ ತರ್ತಾ ಇದೆ. ಪೋಷಕರು ಫೀಸ್ ಮೇಲೆ ಒತ್ತಡ ಆಗ್ತಾ ಇದ್ದಾರೆ, ಮಕ್ಕಳು ಮಾರ್ಕ್ಸ್ ಮೇಲೆ ಒತ್ತಡ ಆಗ್ತಾ ಇದ್ದಾರೆ. ಮೂಲಭೂತ ಅವಶ್ಯಕತೆಗಾಗಿ ಊಟ, ಬಟ್ಟೆ, ವಸತಿ. ಭಾರತದಲ್ಲಿ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ ಮನೆ ತೆಗೆದುಕೊಳ್ಳುವುದಕ್ಕೆ ಆಗ್ತಾ ಇಲ್ಲ. ಮನೆಗಳು ಇದ್ದಲ್ಲಿ ಕೆಲಸ ಇರಲ್ಲ. ಈ ರೀತಿ ಆಗ್ತಾ ಇದೆ. ಭೂಮಿ ಮೇಲೆ ಎಲ್ಲ ತಪ್ಪುಗಳನ್ನು ನಾವೇ ಮಾಡಿ ಕಲಿತುಕೊಳ್ಳುವುದಕ್ಕೆ ನಮ್ಮ ಆಯಸ್ಸು ಸಾಕಾಗೋದಿಲ್ಲ. ಬೇರೆಯವರ ತಪ್ಪನ್ನು ನೋಡಿ ನಾವು ಆ ತಪ್ಪನ್ನು ಸರಿಪಡಿಸಿಕೊಂಡು ಹೋದರೆ ಜೀವನ ಚೆನ್ನಾಗಿರುತ್ತೆ. ನಮಸ್ಕಾರ.